ಅದೇ ರೀತಿಯಾಗಿ ಒಮ್ಮೆ ಒಂದಷ್ಟು ಹಕಿಗಳು ಶತ್ರುಗಳು ಎಲ್ಲರಿಗೂ ಇರುತ್ತಾರೆ ವಾದಿರಾಜರಿಗೂ ವಾದಿರಾಜರಿಗೆ ಶತ್ರುಗಳು ಅಂತ ಇರಲಿಲ್ಲ ವಾದಿರಾಜರನ್ನು ಕಂಡು ಒಂದಷ್ಟು ದ್ವೇಷಗಳಿದ್ದರು ಈ ವಾದಿರಾಜರಿಗೆ ಏನಾದರೂ ಒಂದು ಮಾಡಬೇಕು ಒಂದು ಅಪವಾದವನ್ನು ಹಾಕಬೇಕು ಅಂತ ಹೇಳಿ ಮಗುವನ್ನು ಒಂದು ಬ್ರಹ್ಮಚಾರಿಯನ್ನು ಅಪಹಾರ ಮಾಡಿ ಕಿಡ್ನ್ಯಾಪ್ ಮಾಡ್ತಾರೆ ಕಿಡ್ನ್ಯಾಪ್ ಮಾಡಿ ಎಲ್ಲೋ ಒಂದು ಜಾಗದಲ್ಲಿ ಅಡಗಿಸಿಟ್ಟು ಈ ಮಗುವನ್ನು ವಾದಿರಾಜರು ಸಾಯಿಸಿದ್ದಾರೆ ಅಂತ ಒಂದು ಅಪಪ್ರಚಾರ ಈ ಮಗು ಕಾಣ್ತಾ ಇಲ್ಲ ಮಗುವಿನ ಸಾವಿಗೆ ಕಾರಣ ವಾದಿರಾಜರು ಅಂತ ಒಂದು ಅಪವಾದ ನಮ್ಮಲ್ಲಿ ಅಪವಾದ ಹಾಕಲಿಕ್ಕೆ ಬಹಳ ಸುಲಭ ಹೇಳಿ ಬಿಡ್ಬೋದು ಹಾಗೆ ಮತ್ತೆ ಸೋಷಿಯಲ್ ಮೀಡಿಯಾ ಒಂದು ಗೊತ್ತಿಬಿಟ್ರೆ ಪೋಸ್ಟ್ ಮಾಡಿಬಿಟ್ರೆ ಸಾಕು ಬಿಡ್ತದೆ ನಮ್ಮ ಜಾಲಾಡಿ ಬಿಡ್ತಾರೆ ನಮ್ಗೆ ಹೌದೋ ಅಲ್ವೋ ಗೊತ್ತಿಲ್ಲ ಎಲ್ಲವನ್ನೂ ಜಾಲಾಟ ಬಿಡ್ತಾರೆ ಅಂತರ್ಜಾಲದಲ್ಲಿ ಆ ಕಾಲದಲ್ಲಿಯೂ ಕೂಡ ಈ ರೀತಿಯ ಭಾವನೆಗಳಿದ್ದವರು ಇದ್ದರು ವಾದರಾಜರು ಆ ಮಗುವನ್ನು ಸಾಯಿಸಿದ್ದಾರೆ ಎಂದು ಅಪಪ್ರಚಾರ ವಾದರಾಜರಿಗೆ ಗೊತ್ತುಂಡ ಮಗು ಉಂಟು ಅಂತ ಗೊತ್ತುಂಟು ಕೊಲ್ಲೂರು ಕ್ಷೇತ್ರದಲ್ಲಿ ಅದನ್ನು ಅಡಗಿಸಿಟ್ಟಿದ್ದಾರೆ ವಾದಿರಾಜರು ಕೊಲ್ಲೂರು ಮುಕಾಂಬಿಕೆಯನ್ನು ಪ್ರಾರ್ಥನೆ ಮಾಡಿದರು ಮುಕಾಂಬಿಕಾ ಗೃಪಾಲೋಕ ಆಕಾಂಕ್ಷಿತ ಫಲಪ್ರದ ಮೂಕಾನ್ ಅಕೃತಮೇ ಶತ್ರು ಏಕಾಂತಿಕ ಜನಪ್ರಿಯ ನನ್ನ ಶತ್ರುಗಳನ್ನ ಇನ್ನು ಮೂಕರನ್ನಾಗಿ ಮಾಡು ಮಾಡುವಂಥ ಮೂಕಾಂಬಿಕೆಯನ್ನು ಪ್ರಾರ್ಥನೆ ಮಾಡಿದವು ಆ ಬ್ರಹ್ಮಚಾರಿಗೆ ಆ ಮಗುವಿಗೆ ಸ್ವಪ್ನ ರಾತ್ರಿ ಕನಸು ಒಬ್ಬ ಹುಡುಗಿ ಬರುವುದು ಸ್ವಪ್ನದಲ್ಲಿ ಬಂದು ನೀನು ಉಡುಪಿಗೆ ಹೋಗು ಉಡುಪಿಗೆ ಹೋಗು ಉಡುಪಿಗೆ ಹೋಗು ಅಂತ ಕನಸಲ್ಲಿ ಬಂದು ದಿವಸ ಬಂದು ಕೇಳೋದು ಬ್ರಹ್ಮಚಾರಿ ಅವನಿಗೆ ಈ ವಿಷಯ ಏನು ಗೊತ್ತಿಲ್ಲ ಅವನಿಗೆ ಅಂತ ಗೊತ್ತಿಲ್ಲ ಅವನು ನೇರ ಬಂದೇ ಬಿಟ್ಟು ಉಡುಪಿಗೆ ಸೀದಾ ಯಾರು ಅಪಪ್ರಚಾರವನ್ನು ಮಾಡ್ತಾ ಇದ್ದರು ನೋಡಿ ಅವರಿಗೆ ಸತ್ಯಾಂಶ ಅಗತ್ಯ ಗೊತ್ತಾಯಿತು ಅಂದರೆ ಇವರೇನು ಮೋಸ ಮಾಡಿದ್ದಾರೆ ಅಂದರೆ ಇವರು ಅಪಪ್ರಚಾರ ಮಾಡಿದ್ದು ಅಂತ ಜಗತ್ತಿಗೆಲ್ಲ ಗೊತ್ತಾಯಿತು ಆ ಮಗುವನ್ನು ಪ್ರತ್ಯಕ್ಷ ಕಂಡ ಮೇಲೆ ವಾದಿರಾಜರು ಆ ಮಗುವನ್ನು ಸಾಯಿಸಿದ್ದಲ್ಲ ಇವರೇ ಉದ್ದೇಶಪೂರ್ವಕವಾಗಿ ಈ ರೀತಿಯಾಗಿ ಒಂದು ಗುಹಗದ ಆಟವನ್ನು ಹಾಡಿದ್ದಾರೆ ಅಂತೇಳಿ ಹೀಗೆ ಅವರು ಎಂದಿಗೂ ಕೂಡ ಏನೋ ಮಾಡಿ ಅಂತ ಇಂತಹ ಒಂದು ಕೃತ್ಯವನ್ನು ಮಾಡಿದ ಅಂತೇಳಿ ಏನು ಕೆಲಸವನ್ನು ಮಾಡಲಿಕ್ಕೆ ಹೋಗಲಿಲ್ಲ ಅದಕ್ಕೆ ತಕ್ಕ ಉತ್ತರವನ್ನು ವಾದಿರಾದರು ಮಗುವನ್ನೇ ಬರೆಸಿ ಭಗವಂತ ಆ ರೀತಿಯಾಗಿ ಮಾಡಿಸಿಕೊಟ್ಟ ದುರ್ಗೆ ಆ ರೀತಿ ವ್ಯಾಪಾರವನ್ನು ಮಾಡಿಸಿದರು ಜಗತ್ತಿಗೆ ವಾದಿರಾಜರ ಶುದ್ಧ ವ್ಯಕ್ತಿತ್ವವನ್ನು ತೋರಿಸಿಕೊಟ್ಟು ಸ್ವತಃ ಭಗವಂತನ ತೋರಿಸಿಕೊಟ್ಟ ಹೀಗೆ ಅದ್ಭುತವಾದ ವ್ಯಾಪಾರವನ್ನು ಮಾಡಿದವರು ವಾದಿರಾಜರು